AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಪ್ರೀತಿಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ವಾಲ್ಮೀಕಿ ಬಗ್ಗೆ ಮಾತನಾಡುತ್ತಾರೆ ಉದಯಕುಮಾರಿ ಚೆಂಬು.
ಪ್ರಚೇತಸ ಮತ್ತು ಮಾರಿಷೆಗೆ ದಕ್ಷ ಮತ್ತು ರೂಕ್ಷ ಇಬ್ಬರು ಗಂಡು ಮಕ್ಕಳು ಜನಿಸಿದ್ದರು. ಹಿರಿಯವನು ದಕ್ಷ, ಕಿರಿಯವನು ರೂಕ್ಷ. ಪ್ರಚೇತಸನ ವಾನಪ್ರಸ್ಥದ ಬಳಿಕ ದಕ್ಷನ ಆಡಳಿತದಲ್ಲಿ ವಿಕ್ಷಿಪ್ತ ಎಂಬ ಗುರುಗಳ ಬಳಿಗೆ ವಿದ್ಯಾಭ್ಯಾಸಕ್ಕಾಗಿ ರೂಕ್ಷನನ್ನು ಕಳಿಸಿಕೊಡುತ್ತಾನೆ ದಕ್ಷ. ವಿಕ್ಷಿಪ್ತ ಗುರುಗಳು ಹೇಳಿಕೊಟ್ಟಂತಹ ಎಲ್ಲ ವಿದ್ಯೆಗಳನ್ನು ಕಲಿತ ರೂಕ್ಷನು ಒಳ್ಳೆಯ ಶಿಷ್ಯನಾಗಿ ಕಾಣಿಸಿಕೊಳ್ಳುತ್ತಾನೆ. ಒಂದು ದಿನ ರೂಕ್ಷನು ತನ್ನ ಸಹಪಾಠಿಗಳನ್ನು ಕರೆದು, ನಮ್ಮ ಗುರುಗಳು ಯಾವಾಗಲೂ ನಮ್ಮ ಬಳಿಯೇ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಈ ದಿವಸ ನಾವು ಗುರುಗಳ ಜೊತೆಯಲ್ಲಿಯೇ ಪ್ರಶ್ನೆಗಳನ್ನು ಕೇಳಬೇಕು ಎಂದು ಹೇಳುತ್ತಾನೆ. ರೂಕ್ಷನ ಮಾತಿಗೆ ಸಹಪಾಠಿಗಳು ಒಪ್ಪಿಕೊಳ್ಳುತ್ತಾರೆ. ರೂಕ್ಷನು ಸಹಪಾಠಿಗಳನ್ನೆಲ್ಲ ಕರೆದುಕೊಂಡು ಗುರುಗಳ ಬಳಿಗೆ ಹೋಗುತ್ತಾನೆ. ಗುರುಗಳನ್ನು ಕಂಡ ರೂಕ್ಷನು ವಂದಿಸುತ್ತಾ, ಗುರುಗಳೇ, ನೀವು ಯಾವಾಗಲೂ ನಮ್ಮ ಬಳಿಯೇ ಪ್ರಶ್ನೆಯನ್ನು ಕೇಳುತ್ತೀರಿ. ಆದರೆ ಇವತ್ತು ನಾನು ನಿಮ್ಮಲ್ಲಿ ಪ್ರಶ್ನೆಯನ್ನು ಕೇಳುತ್ತೇನೆ, ನೀವು ಉತ್ತರಿಸಬೇಕು ಎಂದು ಹೇಳುತ್ತಾನೆ. ವಿಕ್ಷಿಪ್ತರು ಒಪ್ಪಿಕೊಳ್ಳುತ್ತಾರೆ. ಆಗ ರೂಕ್ಷನು, ಗುರುಗಳೇ, ಬ್ರಾಹ್ಮಣರು ಯಾಗ ಯಜ್ಞಾದಿಗಳನ್ನು ಮಾಡುವಾಗ ಭೂಲೋಕದಲ್ಲಿ ಹವಿಸ್ಸನ್ನು ಸುರಿಯುತ್ತಾರೆ. ಆ ಹವಿಸ್ಸು ಸ್ವರ್ಗಲೋಕವನ್ನು ಸೇರಿ ದೇವತೆಗಳಿಗೆ ಪ್ರಾಪ್ತಿ ಆಗುತ್ತದೆ ಎಂದು ಹೇಳುತ್ತೀರಿ. ಭೂಲೋಕಕ್ಕೆ ಸುರಿದ ಹವಿಸ್ಸು ಸ್ವರ್ಗಲೋಕವನ್ನು ಸೇರುವುದು ಹೇಗೆ? ಇದು ನಿಜವೇ ಎಂದು ಕೇಳುತ್ತಾನೆ. ಆಗ ವಿಕ್ಷಿಪ್ತರು, ಮಗು, ನೀನು ಕೇಳಿದ ಪ್ರಶ್ನೆಗೆ ನನ್ನಲ್ಲಿ ಉತ್ತರವುಂಟು. ಆದರೆ ಆ ಉತ್ತರವನ್ನು ಈಗ ಹೇಳುವುದಿಲ್ಲ. ಅದಕ್ಕೆ ಸರಿಯಾದ ಸಮಯ ಸಂದರ್ಭಗಳು ಬರಲಿ, ಆಮೇಲೆ ತಿಳಿಸುತ್ತೇನೆ ಎಂದರು.
ಗುರುಗಳ ಮಾತಿಗೆ ಅಹಂಗೊಂಡ ರೂಕ್ಷನು ಗುರುಗಳಿಗಿಂತಲೂ ತಾನೇ ಅಧಿಕ ಎಂದು ತಿಳಿದುಕೊಂಡು ಉದರ ಪೋಷಣೆಗೆಂದು ಬ್ರಾಹ್ಮಣರು ವಿಧ ವಿಧದ ವಿದ್ಯೆಗಳನ್ನು ಸೃಷ್ಟಿಸಿಕೊಂಡು ಉಳಿದವರ ಬದುಕನ್ನು ನಿಗೂಢಗೊಳಿಸಿ ತಾವೇ ಶ್ರೇಷ್ಠರೆಂದು ಮೆರೆಯುವ ಇವರು ಗುರುಗಳೇ ಅಲ್ಲ ಎಂದು ನಿಂದಿಸುತ್ತಾನೆ. ಕೋಪಗೊಂಡ ವಿಕ್ಷಿಪ್ತರು, ನೀನು ಇಡೀ ಬ್ರಾಹ್ಮಣರ ಕುಲಕ್ಕೆ ಅಪವಾದಗಳನ್ನು ಮಾಡಿದ್ದೀಯ, ಅದಕ್ಕಾಗಿ ನೀನು ನನ್ನಲ್ಲಿ ಕಲಿತ ವಿದ್ಯೆಗಳು ನಿನಗೆ ಫಲಿಸದೆ ಮತಿಭ್ರಷ್ಟನಾಗು ಎಂದು ಶಾಪವನ್ನು ಕೊಡುತ್ತಾರೆ. ಶಾಪಗ್ರಸ್ತನಾದ ರೂಕ್ಷನು ಎಚ್ಚೆತ್ತುಕೊಂಡು ತನ್ನ ಅಪರಾಧವನ್ನು ಮನ್ನಿಸುವಂತೆ ಬೇಡಿಕೊಳ್ಳುತ್ತಾನೆ. ಒಂದು ಕ್ಷಣ ಮರುಗಿದ ವಿಕ್ಷಿಪ್ತರು ರೂಕ್ಷನನ್ನು ಆಲಂಗಿಸಿಕೊಳ್ಳುತ್ತಾ, ಕೊಟ್ಟ ಶಾಪವನ್ನು ಹಿಂಪಡೆಯಲು ಸಾಧ್ಯವಿಲ್ಲ, ನೀನು ಮತಿಭ್ರಷ್ಟನಾಗಿಯೇ ಉಳಿಯಬೇಕು, ನಿನ್ನ ಕಾಲುಗಳು ಎಲ್ಲಿಗೆ ಒಯ್ಯುತ್ತದೆ ಅಲ್ಲಿಗೆ ಹೋಗಬೇಕು, ಮುಂದೆ ಒಂದು ದಿನ ನಿನಗೆ ಮಹಾತ್ಮರ ಸಂದರ್ಶನ ಆಗುತ್ತದೆ, ಆಗ ನಿನಗೆ ತಾರಕ ಮಂತ್ರವನ್ನು ಪಠಿಸುವ ಸಂದರ್ಭಗಳು ಬರಬಹುದು. ಆ ತಾರಕ ಮಂತ್ರವನ್ನು ಪಠಿಸಿದ ನಂತರ ಜ್ಞಾನಿಯಾಗಿ ಬಾಳುತ್ತೀಯ ಎಂದು ಹೇಳುತ್ತಾರೆ. ರೂಕ್ಷನ ಕಾಲುಗಳು ಕಾಡಿನತ್ತ ಒಯ್ಯುತ್ತದೆ. ಒಂದು ದಿನ ದಕ್ಷನು ತಮ್ಮನ ಯೋಗಕ್ಷೇಮವನ್ನು ವಿಚಾರಿಸಲು ಗುರುಕುಲಕ್ಕೆ ಹೋಗುತ್ತಾನೆ. ವಿಕ್ಷಿಪ್ತರ ಬಳಿ ಹೋದ ದಕ್ಷನಿಗೆ ಹಿಂದೆ ನಡೆದ ಘಟನೆಗಳನ್ನು ವಿಕ್ಷಿಪ್ತರು ತಿಳಿಸುತ್ತಾರೆ. ಕೋಪದಿಂದ ದಕ್ಷನು, ಒಬ್ಬ ಶಿಷ್ಯನ ಮನದ ಕೊಳೆಯನ್ನು ತೊಳೆಯಲು ಸಾಧ್ಯ ಆಗದೆ ನೀವು ಅವನಿಗೆ ಶಾಪವನ್ನು ಕೊಟ್ಟಿದ್ದೀರಿ, ಹಾಗಾಗಿ ನೀವು ಊರಿನ ಜನರ ಬಟ್ಟೆಯ ಕೊಳೆಯನ್ನು ತೊಳೆಯುವಂತಹ ರಜಕನಾಗಿ ಹುಟ್ಟಿ, ಅಲ್ಲದೆ ಬದುಕಿನಲ್ಲಿ ಸಾಗಿದ ದಾರಿಯಲ್ಲಿ ಒಂದು ಕ್ಷಣಕ್ಕೆ ಪ್ರತಿ ಮನುಜರು ಛೀ ಥೂ ಎನ್ನುವ ಪರಿಸ್ಥಿತಿ ನಿಮಗೆ ಒದಗಿ ಬರಲಿ ಎಂದು ಶಾಪವನ್ನು ಕೊಡುತ್ತಾನೆ. ವಿಕ್ಷಿಪ್ತರು ಆ ಶಾಪವನ್ನು ಒಪ್ಪಿಕೊಳ್ಳುತ್ತಾರೆ. ಬೇಸರಗೊಂಡ ದಕ್ಷನು, ನೀವು ಸಹ ಅಜ್ಞಾನಿಯಾಗಿ ವರ್ತಿಸುವ ಕಾಲಕ್ಕೆ ನನ್ನ ತಮ್ಮ ರೂಕ್ಷನೇ ನಿಮಗೆ ಗುರುವಾಗಿ ಬರಲಿದ್ದಾನೆ. ಅವನು ನಿಮ್ಮ ಜೊತೆಯಲ್ಲಿ ಸೇರಿದ ಕಾಲಕ್ಕೆ ಮತ್ತೆ ನೀವು ಇದೇ ಸ್ಥಿತಿಗೆ ಬರುತ್ತೀರಿ ಎಂದು ಹೇಳುತ್ತಾನೆ. ಒಂದು ದಿವಸ ಕಾಡಿನಲ್ಲಿ ಬೇಡರು ಪುಂಗವ ಮತ್ತು ಆತನ ಗೆಳೆಯರು ಕಾಡಿನಲ್ಲಿ ಬೇಟೆಯಾಡಿ ಮಾಂಸಗಳನ್ನೆಲ್ಲ ಸುಟ್ಟು ಬಾಡೂಟ ಉಣ್ಣುವ ಸಂದರ್ಭದಲ್ಲಿ ಹುಲಿಯೊಂದು ಪುಂಗವನ ಮೇಲೆ ಎಗರುತ್ತದೆ. ಆಗ ಪುಂಗವನನ್ನು ಹುಲಿಯ ಬಾಯಿಯಿಂದ ರೂಕ್ಷನು ರಕ್ಷಿಸುತ್ತಾನೆ. ಆದರೆ ರೂಕ್ಷನ ಮೈಯ ಮೇಲೆ ಗಾಯಗಳು ಆಗಿ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಾನೆ. ಪುಂಗವ ಆತನ ಮಗಳು ಸ್ವೈರಿಣಿಯನ್ನು ಕರೆದು ಔಷಧಿಯನ್ನು ಹಚ್ಚಲು ಹೇಳಿ ರೂಕ್ಷನನ್ನು ಪುಂಗವನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ.
ಹೀಗಿರುವಾಗ ಸ್ವೈರಿಣಿಗೆ ರೂಕ್ಷನನ್ನು ಮದುವೆ ಆಗಬೇಕೆಂದು ಮನಸ್ಸಾಗಿ ತಂದೆ ಪುಂಗವನಲ್ಲಿ ಹೇಳುತ್ತಾಳೆ. ಮಗಳ ಇಚ್ಛೆಯಂತೆ ಸ್ವೈರಿಣಿಗೆ ರೂಕ್ಷನ ಜೊತೆ ಮದುವೆ ಆಗುತ್ತದೆ. ಕೆಲವು ವರ್ಷಗಳ ನಂತರ ಪುಂಗವನಿಗೆ ವಯಸ್ಸು ಆದ ಕಾರಣ ಬೇಟೆ ಆಡಲು ಆಗುವುದಿಲ್ಲ. ಹಾಗಾಗಿ ಅವಳ ಗಂಡ ರೂಕ್ಷನನ್ನು ಕಾಡಿಗೆ ಕಳುಹಿಸುತ್ತಾಳೆ. ಒಂದು ವೇಳೆ ಮೃಗ ಪಕ್ಷಿಗಳು ಸಿಗದೇ ಇದ್ದ ಪಕ್ಷದಲ್ಲಿ ಕಂಡವರ ತಲೆಯನ್ನು ಹೊಡೆದು ಆದರೂ ಅವರಲ್ಲಿ ಇರುವಂತಹ ವಸ್ತುಗಳನ್ನು ದೋಚಿಕೊಂಡು ಬರಬೇಕು ಎಂದು ಗಂಡನಿಗೆ ಆಜ್ಞೆಯನ್ನು ಮಾಡುತ್ತಾಳೆ. ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡ ರೂಕ್ಷನು ಬೇಟೆ ಆಡಲು ಹೋಗುತ್ತಾನೆ. ಆಗ ಸಪ್ತರ್ಷಿಗಳು ಎದುರಿಗೆ ಕಾಣಿಸಿಕೊಳ್ಳುತ್ತಾರೆ. ಆಗ ರೂಕ್ಷನು ಹೊಡೆಯಲು ಹೋಗುತ್ತಾನೆ. ಋಷಿಗಳು ಅವನನ್ನು ಸಮಾಧಾನಗೊಳಿಸಿ, ನೀನು ಈಗಾಗಲೇ ಅದೆಷ್ಟೋ ಜನರ ತಲೆಯನ್ನು ಹೊಡೆದು ಪ್ರಾಣಿ ಪಕ್ಷಿಗಳನ್ನು ಕೊಂದು ಶಾಪವನ್ನು ಹೊತ್ತುಕೊಂಡಿದ್ದೀಯ, ಈಗ ನಮ್ಮನ್ನು ಹೊಡೆಯಲು ಬಂದ ಕಾರಣ ಏನು ಎಂದು ಕೇಳುತ್ತಾರೆ. ನಾನು ನನ್ನ ಹೆಂಡತಿ ಮಕ್ಕಳನ್ನು ಸಾಕಬೇಕು, ಅದಕ್ಕಾಗಿ ನಿಮ್ಮಲ್ಲಿ ಇರುವ ವಸ್ತುಗಳು ನನ್ನ ಕೈ ಸೇರಬೇಕು ಎಂದು ಹೇಳುತ್ತಾನೆ. ಹಾಗಾದರೆ ನೀನು ಮಾಡುವಂತಹ ಪಾಪದ ಕಾರ್ಯದಲ್ಲಿ ನಿನ್ನ ಹೆಂಡತಿಗೆ ಸಮಾನ ಪಾಲು ಇದೆಯಾ ಎಂದು ಋಷಿಗಳು ಕೇಳುತ್ತಾರೆ. ಆಗ ರೂಕ್ಷನು ಇದೆ ಎಂದು ಹೇಳುತ್ತಾನೆ. ನೀನು ಹೇಳಿದರೆ ಸಾಲದು, ಹೋಗಿ ನಿನ್ನ ಹೆಂಡತಿಯ ಬಳಿಯಲ್ಲಿ ಕೇಳು. ಒಂದು ವೇಳೆ ಒಪ್ಪಿಕೊಂಡಲ್ಲಿ ನಮ್ಮಲ್ಲಿ ಏನು ಉಂಟು ಅದನ್ನೆಲ್ಲ ಕೊಡುತ್ತೇವೆ ಎಂದು ಸಪ್ತರ್ಷಿಗಳು ಹೇಳುತ್ತಾರೆ. ಸಪ್ತರ್ಷಿಗಳ ಮಾತಿನಂತೆ ರೂಕ್ಷನು ಆತನ ಹೆಂಡತಿ ಸ್ವೈರಿಣಿಯ ಬಳಿಗೆ ಹೋಗಿ, ನಾನು ಮಾಡಿದ ಪಾಪದ ಕಾರ್ಯದಲ್ಲಿ ನಿನಗೆ ಸಮಾನ ಪಾಲು ಇದೆಯಾ ಎಂದು ಕೇಳುತ್ತಾನೆ. ಆಗ ಸ್ವೈರಿಣಿಯು, ನೀನು ಮಾಡಿದ ಪುಣ್ಯದ ಕೆಲಸದಲ್ಲಿ ನನಗೆ ಸಮಾನ ಪಾಲು ಇದೆ, ಆದರೆ ನೀನು ಮಾಡುವ ಪಾಪದ ಕಾರ್ಯದಲ್ಲಿ ಯಾವುದೇ ಪಾಲು ಇಲ್ಲ. ಆದರೆ ನಾನು ಮಾಡಿದ ಪಾಪದ ಕಾರ್ಯದಲ್ಲಿ ನಿನಗೆ ಸಮಾನ ಪಾಲು ಇದೆ ಎಂದು ಹೇಳುತ್ತಾಳೆ. ಅಂದಿನಿಂದ ರೂಕ್ಷನು ಬೇಟೆ ಆಡುವುದನ್ನೇ ನಿಲ್ಲಿಸುತ್ತಾನೆ. ಸ್ವೈರಿಣಿ ರೂಕ್ಷನನ್ನು ಮನೆಯಿಂದ ಹೊರಹಾಕುತ್ತಾಳೆ. ಮನೆಯಿಂದ ಹೊರಟ ರೂಕ್ಷನು ಮತ್ತೆ ಸಪ್ತರ್ಷಿಗಳ ಬಳಿಗೆ ಹೋಗಿ, ನಾನು ಇಲ್ಲಿಯವರೆಗೆ ಮಾಡಿರುವಂತಹ ಪಾಪದಿಂದ ವಿಮೋಚನೆಗೊಳಿಸಿ ನನ್ನನ್ನು ಕಾಪಾಡಿ ಎಂದು ಬೇಡಿಕೊಳ್ಳುತ್ತಾನೆ. ಋಷಿಗಳ ಪಾದಕ್ಕೆ ವಿನೀತನಾದ ರೂಕ್ಷನಿಗೆ, ಈಗ ನಿನಗೆ ಸಂಸಾರದ ಸಾರ ಏನು ಎಂಬುದು ಅರ್ಥ ಆಗಿದೆ, ಹೆದರಬೇಡ. ಸತಿಯು ಸುತರು ಬರುವರು ಎಂದು ಮತಿಯ ಕೆಟ್ಟು ನಡೆಯಬೇಡ. ಮತಿಯು ಕೆಟ್ಟು ಹೋದ ಮೇಲೆ ಸತಿಯು ಸುತರು ಬರುವರೇನು?
ಒಂದು ದಿವಸ ಹುಟ್ಟುವುದಕ್ಕೆ, ಒಂದು ದಿವಸ ಬದುಕುವುದಕ್ಕೆ, ಒಂದು ದಿವಸ ಸಾಯುವುದಕ್ಕೆ. ಹುಟ್ಟು ಸಾವುಗಳಿಗೆ ಕಟ್ಟುಬಿದ್ದ ದೇಹ ಯಾವತ್ತೂ ಶಾಶ್ವತ ಅಲ್ಲ. ನಾನು ನನ್ನಿಂದ ನನ್ನ ಸಂಸಾರ ಎಂದು ಬದುಕುತ್ತಿದ್ದೇವೆ. ಆದರೆ ನಾವು ಹೋಗುವಾಗ ಒಬ್ಬರೇ ಹೋಗಬೇಕು. ನಾವು ಸಂಪಾದಿಸಿದ ಸತ್ಕೀರ್ತಿಗಳು ಮಾತ್ರ ನಮ್ಮ ಜೊತೆ ಬರುತ್ತದೆ. ಈಗ ನೀನು ಪರಿಶುದ್ಧನಾಗಿ ಇದ್ದೀಯ. ಹಾಗಾಗಿ ನಿನ್ನ ಈ ದುಃಖವನ್ನು ದೂರ ಮಾಡುವ ಮಂತ್ರವೊಂದು ಇದೆ. ಅದುವೇ ತಾರಕ ಮಂತ್ರ. ಅಂದರೆ ಒಳಗೆ ಇರುವ ಪಾಪಗಳು ಹೊರಗೆ ಸೋರುವ ಹಾಗೆ ಮತ್ತು ಹೊರಗೆ ಇರುವ ಪಾಪಗಳು ಒಳಗೆ ನುಗ್ಗದಂತೆ ಮಾಡುವ ಮಂತ್ರ. ಅದಕ್ಕೂ ಮುನ್ನ ನೀನು ಹೋಗಿ ಪಕ್ಕದಲ್ಲಿ ಇರುವ ತಮಸಾ ನದಿಯಲ್ಲಿ ಶುಚಿರ್ಭೂತನಾಗಿ ಬಾ ಎಂದು ಋಷಿಗಳು ಹೇಳುತ್ತಾರೆ. ಋಷಿಗಳ ಮಾತಿನಂತೆ ವೃಕ್ಷನು ಶುಚಿರ್ಭೂತನಾಗಿ ಬರುತ್ತಾನೆ. ಆಗ ಋಷಿಗಳು ಅರಳಿ ಮರದ ಬುಡದಲ್ಲಿ ಇರುವ ಮಣ್ಣಿನ ದಿಂಡೆಯ ಮೇಲೆ ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ಳಲು ಹೇಳುತ್ತಾರೆ. ನಂತರ ಋಷಿಗಳು ಅಷ್ಟಾಕ್ಷರಿಯಿಂದ ರಾ ಎನ್ನುವ ಅಕ್ಷರವನ್ನು ಮತ್ತು ಪಂಚಾಕ್ಷರಿಯಿಂದ ಮಾ ಎಂಬ ಅಕ್ಷರವನ್ನು ತೆಗೆದು ಎರಡು ಅಕ್ಷರಗಳನ್ನು ಜೋಡಿಸಿ ರಾಮ ಎಂಬ ತಾರಕ ಮಂತ್ರವನ್ನು ಬೋಧಿಸುತ್ತಾರೆ. ಆದರೆ ವೃಕ್ಷನಿಗೆ ಮಂತ್ರಗಳನ್ನು ಪಠಿಸಲು ಸಾಧ್ಯ ಆಗದ ಕಾರಣದಿಂದ ಋಷಿಗಳು ಮರಗಳನ್ನು ತೋರಿಸುತ್ತಾ ಏನದು ಎಂದು ಕೇಳುತ್ತಿದ್ದಂತೆ ಮರ ಮರ ಎಂದು ಹೇಳುತ್ತಿದ್ದ ವೃಕ್ಷನಿಗೆ ತಾರಕ ಮಂತ್ರವನ್ನು ಪಠಿಸಲು ಸಾಧ್ಯ ಆಯಿತು. ಮತ್ತೆ ಕೆಲವು ವರ್ಷಗಳು ಕಳೆದ ನಂತರ ಸಪ್ತರ್ಷಿಗಳು ವೃಕ್ಷನನ್ನು ನೋಡುವುದಕ್ಕಾಗಿ ಅದೇ ಪ್ರದೇಶದಲ್ಲಿ ಇರುವ ಅರಳಿ ಮರದ ಹತ್ತಿರ ಹೋಗುತ್ತಾರೆ. ಮರದ ಸುತ್ತಲೂ ವಲ್ಮೀಕವು ಬೆಳೆದಿರುತ್ತದೆ. ವೃಕ್ಷನು ಕಾಣಿಸಿಕೊಳ್ಳುವುದಿಲ್ಲ. ಆದರೆ ತಾರಕ ಮಂತ್ರ ಪಠನೆಯು ಕೇಳಿಸುತ್ತದೆ. ಹಾಗಾಗಿ ಸಪ್ತಋಷಿಗಳು ಪರ್ಜನ್ಯ ಮಂತ್ರವನ್ನು ಪಠಿಸಿ ಮಳೆಯನ್ನು ಸುರಿಸುತ್ತಾರೆ. ಆಗ ವೃಕ್ಷನ ಮೇಲೆ ಬೆಳೆದಿರುವ ವಲ್ಮೀಕ ಅಂದರೆ ಹುತ್ತ ಕರಗುತ್ತದೆ. ಮತ್ತೆ ಸಪ್ತರ್ಷಿಗಳು ವೃಕ್ಷನ ಮೈಮೇಲೆ ಇರುವಂತಹ ಮಣ್ಣನ್ನು ತೆಗೆಯುತ್ತಾರೆ. ವೃಕ್ಷನು ಋಷಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಆಗ ಋಷಿಗಳು, ನೀನು ಕರಕಮಲ ಸಂಜಾತನಾಗಿ ಮತ್ತೆ ಪ್ರಪಂಚಕ್ಕೆ ಹೊಸ ಮನುಜನಾಗಿ ಅಂದರೆ ವಲ್ಮೀಕದಿಂದ ಮರು ಜನ್ಮವನ್ನು ಪಡೆದ ಕಾರಣ ನಿನಗೆ ವಾಲ್ಮೀಕಿ ಎಂಬ ಹೆಸರನ್ನು ಇಡುತ್ತಿದ್ದೇವೆ ಎಂದು ಋಷಿಗಳು ಅಭಿಧಾನವನ್ನು ನೀಡುತ್ತಾರೆ. ಬ್ರಹ್ಮದೇವನ ಸಂಕಲ್ಪ, ನಾರದ ಮಹರ್ಷಿಯ ಸಂಕಲ್ಪ, ವಾಣೀದೇವಿಯ ಸಂಕಲ್ಪ ಒಂದೇ ಆದ ಕಾರಣ ಉತ್ತಿಷ್ಟ ಬ್ರಹ್ಮರ್ಷಿ ಉತ್ತಿಷ್ಟ ಎಂದು ಹರಸುತ್ತಾರೆ.
ಮತ್ತೆ ವಾಲ್ಮೀಕಿ ಬ್ರಹ್ಮರ್ಷಿ ಪದವಿಯನ್ನು ಪಡೆಯಲು ತಪಸ್ಸಿಗೆ ಕುಳಿತುಕೊಳ್ಳಲು ಅನುಜ್ಞೆಯನ್ನು ನೀಡುವಂತೆ ಬೇಡಿಕೊಳ್ಳುತ್ತಾನೆ. ಸಪ್ತರ್ಷಿಗಳ ಅನುಮೋದನೆಯಂತೆ ಆಶೀರ್ವಾದಗಳನ್ನು ಪಡೆದುಕೊಂಡು ಪುನರಪಿ ತಪಸ್ಸನ್ನು ಮಾಡಿ ಬ್ರಹ್ಮದೇವನಿಂದ ಬ್ರಹ್ಮರ್ಷಿ ಎಂಬ ಪದವಿಯನ್ನು ಪಡೆದುಕೊಂಡನು. ನಂತರ ವಾಲ್ಮೀಕಿ ಬ್ರಹ್ಮರ್ಷಿ ತಮಸಾ ನದಿಯ ದಂಡೆಯ ಮೇಲೆ ಕುಟೀರವನ್ನು ನಿರ್ಮಿಸಿಕೊಂಡು ಜೀವಿಸುತ್ತಿರುವ ಸಮಯದಲ್ಲಿ ಅಲ್ಲಿಗೆ ನಾರದರ ಆಗಮನ ಆಗುತ್ತದೆ. ಆಗ ವಾಲ್ಮೀಕಿಯ ಮನದಲ್ಲಿ ಇರುವ ಸಂದೇಹವೊಂದು ನಾರದರ ಬಳಿ ಕೇಳುತ್ತಾನೆ. ಧರೆಯಲ್ಲಿ ಸಕಲ ಗುಣಗಳನ್ನು ಹೊಂದಿರುವ ಪುರುಷೋತ್ತಮರಾದ ರಾಜ ಯಾರು ಎಂದು. ಆಗ ನಾರದರು ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಇದ್ದಾನೆ. ಅವನು ಹುಟ್ಟಿದ ಅಂದಿನಿಂದ ರಾವಣಾದಿ ಅಸುರರನ್ನೆಲ್ಲ ಕೊನೆಗಾಣಿಸಿದ, ಆ ಮೂಲಕ ಧರೆಯಲ್ಲಿ ಧರ್ಮವನ್ನು ಸ್ಥಾಪಿಸಿದ ಎಂದು ಹೇಳುತ್ತಾರೆ. ರಾಮನ ಚರಿತ್ರೆಯನ್ನು ಕೇಳಿದ ವಾಲ್ಮೀಕಿಯು ಸಂತೋಷಪಡುತ್ತಾನೆ. ಒಂದು ದಿವಸ ವಾಲ್ಮೀಕಿಯು ತಮಸಾ ನದಿಯಲ್ಲಿ ಇರುವಾಗ ಒಂದು ಹೆಣ್ಣು ಮತ್ತು ಒಂದು ಗಂಡು ಕ್ರೌಂಚಗಳ ಮಿಥುನಗಳನ್ನು ನೋಡುತ್ತಿದ್ದ. ಆಗ ಬೇಡನೊಬ್ಬನು ಗಂಡು ಕ್ರೌಂಚಕ್ಕೆ ಬಾಣವನ್ನು ಬಿಟ್ಟು ಕೊಲ್ಲುತ್ತಾನೆ. ಆಗ ಹೆಣ್ಣು ಬೆಳ್ಳಕ್ಕಿಯು ಚೀರಿಡುವುದನ್ನು ನೋಡಿದ ವಾಲ್ಮೀಕಿಯು ಕ್ರೋಧಗೊಂಡು ಪ್ರತಿಷ್ಠಾ ತ್ವಮಗಮ ಶಾಶ್ವತೀ ಸಮಾ ಯತ್ಕೃಂಚ ಮಿಥುನ ದೇಕಮವಧಿ ಕಾಮಮೋಹಿತ ಎಂದು ಕಾವ್ಯದ ಮೂಲಕ ಶಾಪವನ್ನು ಕೊಡುತ್ತಾನೆ. ನಂತರ ಕುಟೀರಕ್ಕೆ ತೆರಳಿದ ವಾಲ್ಮೀಕಿ ಮಹರ್ಷಿಯು ನಾನು ಆತನಿಗೆ ಶಾಪವನ್ನು ಕೊಡಬಾರದಿತ್ತು ಎಂದು ನೊಂದುಕೊಳ್ಳುತ್ತಾ ಕಣ್ಣೀರು ಇಳಿಸುವ ಸಮಯದಲ್ಲಿ ಬ್ರಹ್ಮನು ಮಹರ್ಷಿಯ ಜೊತೆ ಯಾಕೆ ಈ ದುಗುಡ ಎಂದು ಕೇಳುತ್ತಾನೆ. ಮಹರ್ಷಿಯು ಹಿಂದೆ ನಡೆದ ಘಟನೆಯನ್ನು ಹೇಳಿ ಕಾವ್ಯರೂಪದಲ್ಲಿ ಮಾನಿಷಾದ ಎಂಬ ಶಾಪವನ್ನು ಕೊಟ್ಟೆ, ಅದು ಕಾವ್ಯರೂಪದಲ್ಲಿ ಬರಲು ಕಾರಣ ಏನು ಎಂಬುದನ್ನು ಕೇಳುತ್ತಾನೆ. ಆಗ ಬ್ರಹ್ಮದೇವನು, ಮಹರ್ಷಿಯೇ, ನೀನು ಆತನಿಗೆ ಕೊಟ್ಟ ಶಾಪ ಚಿರಂಜೀವಿ ಆಗಲಾರೆ ಎಂಬುದಾಗಿ. ಈ ಪ್ರಪಂಚದಲ್ಲಿ ಸಕಲ ಜೀವಿಗಳೂ ಚಿರಂಜೀವಿಗಳು ಅಲ್ಲ. ಪ್ರಪಂಚದಲ್ಲಿ ನಡೆಯಬಹುದಾದ ಸಕಲ ವ್ಯವಹಾರಗಳೆಲ್ಲ ಸಕಲ ದೈವಗಳ ಇಚ್ಛೆಯಂತೆ ದೈವ ಕಲ್ಪನೆಯಂತೆ ಸಾಗುತ್ತದೆ. ಜನ್ಮಾಂತರದಲ್ಲಿ ಮಾಡಿದ ಕರ್ಮದ ಫಲವಾಗಿ ವ್ಯಕ್ತಿಯೊಬ್ಬ ಭೂಮಿಯ ಮೇಲೆ ಜನಿಸುತ್ತಾನೆ. ಅವನ ಮರಣ ಇಂತಹ ಸಮಯದಲ್ಲಿ ಹೀಗೆಯೇ ಆಗುತ್ತದೆ ಎಂಬುದು ಅವನ ಕರ್ಮದ ಫಲವಾಗಿರುತ್ತದೆ. ಹಾಗಾಗಿ ಅವನ ಮರಣಕ್ಕೆ ನೀನು ಕಾರಣ ಅಲ್ಲ.
ನೀನು ಕೊಟ್ಟ ಶಾಪ ಮಾನಿಷಾದ ಎಂದು ಕಾವ್ಯರೂಪದಲ್ಲಿ ಬರಲು ಒಂದು ಕಾರಣವೂ ಇದೆ. ನಿನ್ನಂತಹ ಮಹರ್ಷಿಯಿಂದ ವಾಗ್ಮಯ ಪ್ರಪಂಚಕ್ಕೆ ಕಾವ್ಯರೂಪಕವಾದ ಮಹಾಗ್ರಂಥವೂ ಆಗಬೇಕಾಗಿದೆ. ಆದ ಕಾರಣ ನೀನು ಕೊಟ್ಟ ಶಾಪ ಕಾವ್ಯರೂಪದಲ್ಲಿ ಬಂದಿದೆ. ಬ್ರಹ್ಮರ್ಷಿ ಆಗಿ ನಿನ್ನ ಆಶ್ರಮವನ್ನು ಸೇರಿದ ಹೊತ್ತಿಗೆ ನಾರದ ಮುನಿಗಳು ನಿನ್ನ ಬಳಿಗೆ ಬಂದು ರಾಮನ ಜೀವನ ಚರಿತ್ರೆಯನ್ನು ಹೇಳಿಕೊಟ್ಟವರಿದ್ದಾರೆ. ಹಾಗಾಗಿ ಅಂತಹ ನಾರದ ಪ್ರಣೀತವಾದಂತಹ ಕಥಾ ವಸ್ತು ನಿನ್ನ ಹೃದಯದ ಹಂದರದಲ್ಲಿ ಇದೆ. ಅದು ಮುಂದಿನ ದಿನಗಳಲ್ಲಿ ರಾಮಾಯಣ ಎನ್ನುವ ಹಾಗೆ ನಿನ್ನಿಂದಲೇ ಬರೆಯಲ್ಪಡಬೇಕು. ನೀನು ಬರೆಯುವಂತಹ ರಾಮಾಯಣಕ್ಕೆ ಯಾವ ತೊಂದರೆ ತೊಡಕು ನಿರ್ಮಾಣ ಆಗುವುದಿಲ್ಲ. ಪ್ರಪಂಚಕ್ಕೆ ಒಬ್ಬ ಆದಿಕವಿ ಬೇಕು ಎನ್ನುವುದು ಶಾರದೆಯ ಆಸೆಯೂ ಇದೆ. ಅದರಂತೆ ರಾಮಾಯಣ ರಚನೆ ಆಗುವುದಕ್ಕೆ ಶಾರದೆಯ ಅನುಗ್ರಹವೂ ಇದೆ. ಹಾಗಾಗಿ ರಾಮನ ಅಯನ ರಾಮಾಯಣ ಎಂಬ ಕಥನ ಕಾವ್ಯವನ್ನು ಅನುಷ್ಠಾಪ್ ಛಂದಸ್ಸಿನ ಮೂಲಕ ಬರೆಯುವುದಕ್ಕೆ ಮುಂದುವರಿಸು ಎಂದು ಹರಸುತ್ತಾರೆ. ಹಾಗಾಗಿ ವಾಲ್ಮೀಕಿ ಮಹರ್ಷಿಯು ರಾಮನ ಚರಿತ್ರೆಯನ್ನು ರಾಮಾಯಣ ಎಂಬ ಕಾವ್ಯವಾಗಿ ಬರೆಯುತ್ತಾನೆ. ಆ ರಾಮಾಯಣದಲ್ಲಿ ಕಾವ್ಯ ನಾಯಕಿಯಾಗಿ ಮುಂದೆ ಜಾನಕಿಯು ಕಾಣಿಸಿಕೊಳ್ಳುತ್ತಾಳೆ.
ಕೇಳುಗರೆ, ಇದುವರೆಗೆ ವಾಲ್ಮೀಕಿ ಬಗ್ಗೆ ಮಾತನಾಡಿದವರು ಉದಯಕುಮಾರಿ ಚೆಂಬು. ಇದಾಗಿತ್ತು ಇಂದಿನ ಮಹಿಳಾಲೋಕ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಶ್ರೋತೃಗಳೇ, ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.